ಕೊಡಿ ಇದು. ಕೊಡಿ, ಇನ್ನೊಂದು ಕಲ್ ತಗೊಳ್ಳಿ. ಏ ಸ್ಕೂಲು ಬೆಲ್ ಹೊಡಿತಾ ಇದ್ದೀರಾ ಸಾ?
ಹಾವು ಮರಿ ತಗೊಳ್ರಿ. ಎಲ್ಲಿ?
ಮಂಡ್ಯದಾಗಳು ಸರ್.
ದಪ್ಪ ಎತ್ಕೊಳ್ಳಿ ಸರ್, ಚೆನ್ನಾಗಿದೆ. ಅದಲ್ಲ ಸರ್, ದಪ್ಪ ಕಲ್ ತಗೊಳ್ಳಿ ಸರ್. ಅದಲ್ಲ, ದಪ್ಪ ಇದೆ, ಎತ್ಕೊಳ್ಳಿ ಸರ್. ಕಾಲ ಕಾಲಿಂದ ಐತೆ ನೋಡಿ ಸರ್, ನಿಮ್ಮ ಕಾಲಿಂದೆ ಸರ್.
ಸರ್ ಸುಮ್ಮನೆ ತಮಾಷೆ
ಹಾಂ, ಕೊಡಿ, ಬನ್ನಿ, ಸಾಕತ್ತೆ.
ಅದಕ್ಕೆ ಈ ಸೌಂಡ್ ಚೆನ್ನಾಗತ್ತೆ
ಇಲ್ಲಿ ನೋಡಿ, ಇಲ್ಲಿ ಸೇಮ್ ವಿಚಿತ್ರವಾಗಿದ್ರು ಕೂಡ ಕಬ್ಬಣ ಸೌಂಡ್ ಬಂದಂಗೆ ಬರ್ತಿದೆ ಸರ್.
ಸರ್. ಏನು ಕೆತ್ತಾ ಇದ್ದೀರಿ ತಾವು?
ನೋ ಸರ್, ಒಂಥರ ಆಕರ್ಷಣೆಯಾಗಿತ್ತು ಮುಂದೆಗಡೆ ಇದು
ಹಾಂ ಹಾಂ ಹ್ಞೂ ಮೊದಲು ನೀವೇ ಮಾಡಿರೋದಾ ಅಥವಾ ಮೊದಲೇ ಇತ್ತಾ?
ಸರ್. ಪ್ರಕೃತಿ ನಿಯಮ ಸರ್, ಇದು ಬಂದಿರೋದೇ ಹಾಗೆ. ನೋಡಿ ಇಲ್ಲಿ. ನೋಡಿ, ಯಾವುದೇ ಕೆತ್ತಿದ್ರು ಕೂಡ
ಹಾಂ,
ನೋಡಿ ಇಲ್ಲಿ
ಇದೇನು ಕಲ್ಲ ಕಬ್ಬಣನಾ?
ಸರ್, ಕಲ್ಲಿದು.
ಸರ್. ಹಂಪಿಗೆ ಹೋಗಿದ್ದೀರಾ?
ಇದು ಹಂಪಿಯಲ್ಲಿ ಇವತ್ತು ತಬಲಾ ವಾದ್ಯ ಎಲ್ಲ ಸಿಗುತ್ತವೆ ಅನ್ನೋದಕ್ಕೆ, ಇದು ನಮ್ಮ ಹುಣಸೂರಿನಲ್ಲೂ ಕೂಡ ಈ ಥರ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಇದೆ.
ಹೌದು. ಹಾಂ
ನೋಡಿ ಇಲ್ಲಿ, ನಾನು ಸುಮ್ಮನೆ ಕಲ್ಲು ತಗೊಂಡು ನೋಡಿ ಇಲ್ಲಿ, ಕಬ್ಬಣ ಸೌಂಡ್, ಕಬ್ಬಣ ಕಬ್ಬಣ ಕೊಟ್ರೆ ಕಬ್ಬಣ ಸ್ಟೀಲ್ ಬರುವ ಸೌಂಡು.
ಹಾಂ ಹೌದು,
ಇಲ್ಲಿ ನೋಡಿ, ನಾನೇನಿಲ್ಲ,
ಇದು ತಾಮ್ರದ್ದು ಸೌಂಡು.
ತಾಮ್ರ ಈ ಕಬ್ಬಣದ ಮೇಲೆ ಹೊಡೆದಾಗಿದೆ ಸರ್ ನಿಜವಾಗ್ಲೂ ಇದು.
ಹಾಂ,
ಇದು ಯಾವುದೇ ನಿಜವಾಗ್ಲೂ ನೋಡಿ, ಇದು ಯಾವುದೋ ಕೂಡ ಎಡಿಟಿಂಗ್ ಮಾಡಿ ಸೌಂಡ್ ಮಾಡಿಲ್ಲ. ನೋಡಿ ಇಲ್ಲಿ
ಸ್ಕೂಲ್ ಬೆಲ್ ಹೊಡೆದಂಗೆ ಹೊಡಿತಾ ಇದ್ರಲ್ಲ,
ಆ ವಿಚಿತ್ರಕ್ಕೆ ಕೂತಿದ್ದು. ಬನ್ನಿ, ಎಲ್ಲ ಕಲ್ಲು ಚೆಕ್ ಮಾಡೋಣ.
ನೋಡಿ, ಇದು ವಿಗ್ರಹಗಳ ಕೆತ್ತನೆಗೆ ಬಳಸುವಂಥ ಕಲ್ಲು, ಕಪ್ಪು ಶಿಲೆ.
ನೀವೇನು ಕೊಡ್ತಾ ಇದ್ರಿ ಸರ್? ನೀವೇನು ಕೊಡ್ತಾ ಇದ್ರಿ ಸರ್?
ನೋಡಿ, ಕಬ್ಬಣ ಕುಟ್ಟಿದ್ರು ಮಾತ್ರ ಅಲ್ಲ ಈ ಥರ ಸೌಂಡ್ ಬರೋದು.
ಇದು ಕುಟ್ಟಿ.
ಕಬ್ಬಣ ಅಂದ್ರೆ ಕಬ್ಬಣದ ಸೌಂಡು ಹಿತ್ತಾಳೆ ಕುಟ್ಟಿದಾಗ ಬರ್ತಾ ಇದೆ ಸೌಂಡ್ ಇದು. ಏನೋ ಒಂಥರ ವಿಚಿತ್ರ.
ಹಾಂ,
ಅಲ್ಲೇ ಅಲ್ಲೇ ನೋಡಿ,
ಎಲ್ಲ ಕಲ್ಲು ಇದೇನಾ?
ಯಾವ ಕಲ್ಲು ಕುಟ್ಟಿದ್ರು ಬರ್ತಾಯಿದೆ ಹಂಗೇನೆ.
ಯಾವ ಕಲ್ಲನ್ನ ಅದೇ ಥರ ಕುಟ್ಟಿದ್ರು ಬರ್ತಾ ಇದೆ.
ಬೆಲ್ಲುಡಿಲ್ಲ ಸರ್.
ಕೊಡ್ರಿ ಕಾ ಸ್ಕೂಲ್ ಬೆಲ್ಲು.
ನಿಮ್ದು ಸೌಂಡ್
ಈ ಕಡೆ ಬನ್ನಿ. ಬೆಲ್ಲ ಬೆಲ್ಲ. ಹಾಂ, ನಮಸ್ಕಾರ ಸರ್.
ಕುಡಿ, ಆ ಕಲ್ಲು ಕಲ್ಲು ಕುಡಿ. ಅಯ್ಯೋ, ಇದು ಅದೇನೆ. ಇಲ್ಲಿ ನೋಡಿ ಸರ್,
ಏನು ಸರ್ ವಿಶೇಷ ಇದು?
ಅದಕ್ಕಿಂತ ಇದು ನೋಡ್ರಿ, ಇದು ಫಸ್ಟ್ ಕ್ಲಾಸ್ ಸೌಂಡ್ ಇದು.
ಇದು ಹುಟ್ಟು ಕಲ್ಲು ನೆಟ್ಟು ಕಲ್ಲು ಸರ್?
ನೋಡಿ, ಕಲ್ಲು ಕಲ್ಲಿನಲ್ಲೂ ಸಂಗೀತ ಅಂತಾರಲ್ಲ, ಅದು ನಿಜ ಸರ್. ಅಂತ ಕಲ್ಲನ್ನ ಕಲ್ತ
ಕಲಿ ಸರಿ ಸರ್, ಇದೇ ಸರಿ ಸರ್, ಕಲಿ ಸರಿ.
ಹಂಪೆಗೆ ಇಲ್ಲಿಂದನೇ ಕಲ್ ತಗೊಂಡೋಗಿದ್ರು ಏನು?
ನೋಡಿ, ಇನ್ನೊಂದು ಚೆಕ್ ಮಾಡಿ.